ಬೆವರನ್ನು ಸುರಿಸಿ ದುಡಿಯುವ ಜನ ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ನಾವು ಬೆವರನ್ನು ಸುರಿಸಿ ದುಡಿಯುವ ಜನ ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ತುಂಡು ಭೂಮಿಯಲ್ಲ ಬೆವರನ್ನು ಸುರಿಸಿ ದುಡಿಯುವ ಜನ ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ನಾವು ಬೆವರನ್ನು ಸುರಿಸಿ ದುಡಿಯುವ ಜನ ನಮ್ಮ ಬೆವರಿನ ಪಾಲನ್ನು ಕೇಳುವೆವು.
ಪುರುಷ ಅನ್ನುವ ಭೇದದ ಮನದ ಸೂತಕವನ್ನ ಹಿಂಗಿ ಮನುಷ್ಯ ಲೋಕವನ್ನ ಮನುಷ್ಯರಿಂದ ಮನುಷ್ಯರ ಶೋಷಣೆಯನ್ನ ತಪ್ಪಿಸಿ ಸಮಾನತೆಯ ನಾಡನ್ನ ಕಟ್ಟುವಂತ ಸಿದ್ಧಾಂತ ನಾವು ಅಣ್ಣ ಬಸವಣ್ಣನಿಂದ ಬುದ್ಧನಿಂದ ಹುಡ್ಕೊಂಡು ಬಂದಾಗ ನಮಗೆ ಸಿಕ್ಕಿದ್ದು ಮಾರ್ಕ್ಸ್, ನಮಗೆ ಸಿಕ್ಕಿದ್ದು ನಮ್ಮ ಕಮ್ಯುನಿಸ್ಟ್ ತತ್ವ. ಇಲ್ಲಿ ತಂದು ನಿಲ್ಲಿಸ್ತು ನಮಗೆ ವಚನ ಚಳವಳಿ, ತತ್ವಪದ ಚಳವಳಿ, ಬಾಬಾ ಸಾಹೇಬರ ಚಳವಳಿ, ಬುದ್ಧನ ಚಳವಳಿ ನಮ್ಮನ್ನ ಕೊನೆಗೆ ಎಲ್ಲಿ ತಂದು ದಾರಿ ತೋರಿಸ್ತು ಅಂತ ಕೇಳಿದ್ರ ಸಿಪಿಐಎಂ ಪಕ್ಷಕ್ಕೆ ನಮಗೆ ದಾರಿ ತೋರಿಸ್ತು, ಕಮ್ಯುನಿಸ್ಟ್ ಚಳವಳಿಗೆ ನಮ್ಮನ್ನ ದಾರಿ ತೋರಿಸ್ತು. ನಾವು ಅಂತಿದ್ದೆವು, ಏ ಇಲ್ಲು ಬಿಡ್ರಿ, ಹೆಣ್ಮಕ್ಳ ಬಗ್ಗೆ ಏನ್ ಸಮಾನತೆ ಅದ ನೋಡೋಣ, ಇದೇ ಸಮಾಜದಿಂದ ಬಂದವರಲ್ಲ ಇಲ್ಲಿನೂ ಅಂತ ಅನ್ಕೊಂಡಿದ್ದೆವು. ಆದ್ರೆ ಸಂಘರ್ಷ ಮಾಡ್ತಾ ಮಾಡ್ತಾ ಸಿಪಿಐಎಂ ಪಕ್ಷ ಕೊನೆಗೂ ಕರ್ನಾಟಕ ರಾಜ್ಯದಲ್ಲಿ 3 ಜನ ಮಹಿಳೆಯರನ್ನ ಜಿಲ್ಲಾ ಕಾರ್ಯದರ್ಶಿಗಳಾಗಿ ನಮ್ಮ ಪಕ್ಷ ಆಯ್ಕೆ ಮಾಡಿತ್ತು. ರಾಜಕೀಯದೊಳಗ ಹೆಣ್ಣು ಮಕ್ಕಳು ಅಂತ ಹೇಳಿದ್ರ ನಿನ್ನೆ ದಿನ ನಾವು ಒಂದು ಘಟನೆ ನೋಡಿದೀವಿ ಕರ್ನಾಟಕದ ಒಳಗ. ನಿನ್ನೆ ಮೊನ್ನೆ ನಡೀತು ಘಟನೆ ಅದು ಕರ್ನಾಟಕದಲ್ಲಿ. ಕರ್ನಾಟಕದ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮಂತ್ರಿಗಳಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಸಂಬಂಧಪಟ್ಟಂಗ ಬಿಜೆಪಿ ಪಕ್ಷದ ಸಿಟಿ ರವಿ ಅನ್ನುವಂತ MLA ಏನ್ ಶಬ್ದ ಬಳಸಿದ್ರು ಅನ್ನೋದು ನಿಮ್ಗೆ ಗೊತ್ತದ, ನೀವೆಲ್ಲ ಕೇಳಿದ್ದೀರಿ. ನನಗನ್ನಿಸ್ತದ ಹೆಣ್ಣು ಮತ್ತು ಗಂಡು ಅನ್ನುವ ಮನದ ಸೂತಕವನ್ನ ತೆಗೆದು ಹಾಕಿ ಆಲೋಚನೆ ಮಾಡುವಂತ ಸಮಸ್ತ ಜನರು ಇದು ಖಂಡಿಸಬೇಕಾದಂತ ಸಂಗತಿ ಅಂತ ನಾನು ನನ್ನ ಪ್ರಾಸ್ತಾವಿಕ ಆರಂಭದ ಮಾತಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲರೂ ಒಕ್ಕೊರಲಿನಿಂದ ಇದನ್ನ ಖಂಡಿಸಬೇಕಾಗ್ತದೆ. ಯಾವ ಶಬ್ದದಿಂದ ಸಿಟಿ ರವಿ ನಾವು ಲಕ್ಷ್ಮೀ ಹೆಬ್ಬಾಳ್ಕರನ್ನ ಅಪಮಾನ ಮಾಡಿದ್ರು, ಇದು ಅತ್ಯಂತ ಮಾನವ ಕುಲಕ್ಕೆ ಅಪಮಾನ ಮಾಡಿದಂತ ಸಂಗತಿ ಇದು. ಇದನ್ನು ಎಲ್ಲರೂ ನಾವು ತೀವ್ರವಾಗಿ ಖಂಡಿಸಬೇಕಾಗ್ತದೆ.
ಅದು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಮಾತ್ರ.
ವೇದಿಕೆ.
ಹೈದರಾಬಾದ್ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಬಗ್ಗೆ ಮಾತನಾಡಬೇಕಾದ್ರೆ, ಇಡೀ ಕರ್ನಾಟಕದ ಮಾತನಾಡಬೇಕಾದ್ರೆ, ಇಡೀ ಭಾರತದ ಅಭಿವೃದ್ಧಿಗೆ ಮಾತನಾಡಬೇಕಾದ್ರೆ ನಾವೆಲ್ಲರೂ ಕೂಡ ವರಮಾನವನ್ನು ಮುಖ್ಯ ಕೇಂದ್ರವಾಗಿಟ್ಕೊಂಡು ಮಾತನಾಡ್ತೇವೆ. ಅಭಿವೃದ್ಧಿ ಅಂತ ಹೇಳಿದ್ರೆ ವರಮಾನದಲ್ಲಿ ಏರಿಕೆ ಆಗಬೇಕು, ನಮ್ಮ ಆದಾಯದಲ್ಲಿ ಏರಿಕೆ ಆಗಬೇಕು. ನಾವು 1 ಎಕರೆ ಜಮೀನಿನಲ್ಲಿ 5 ಚೀಲ ಬೆಳೀತಾ ಇದ್ರೆ 10 ಚೀಲ ತೊಗರಿ ಬೆಳಿಬೇಕು, 20 ಚೀಲ ತೊಗರಿ ಬೆಳಿಬೇಕು, 30 ಚೀಲ ತೊಗರಿ ಬೆಳಿಬೇಕು. ಇವುಗಳನ್ನು ಅಭಿವೃದ್ಧಿ ಹಾಗೆ ಅಂದ್ಕೊಂಡು, ಬೆಳವಣಿಗೆ ಹಾಗೆ ಅಂದ್ಕೊಂಡು ಅರ್ಥ ಮಾಡ್ಕೊಂಡಿದ್ದೇವೆ. ಅವೆಲ್ಲವೂ ಅಭಿವೃದ್ಧಿಯೇ.
ಅವ್ಯಾವನ್ನು ಕೂಡ ಅಭಿವೃದ್ಧಿಗೆ ಬೇಡ ಅಂತ ಹೇಳ್ತಾ ಇಲ್ಲ ನಾನು. ಆದರೆ ಅವೆಲ್ಲವೂ ಕೂಡ ಅಭಿವೃದ್ಧಿಯ ಸಾಧನಗಳೇ ಹೊರತು ಅಭಿವೃದ್ಧಿಯ ಗುರಿ ಅಥವಾ ಅದರ ಅರ್ಥ ಅಲ್ಲ. ಅಭಿವೃದ್ಧಿಯನ್ನ ಸಾಧ್ಯ ಮಾಡಿಕೊಡುವಂತಹ ಸಾಧನಗಳು, ಉದ್ಯೋಗ ಇರಲಿ, ವರಮಾನದಲ್ಲಿ ಏರಿಕೆ ಆಗಿರಲಿ, ಉತ್ಪಾದನೆ ಇರಲಿ, ಬಂಡವಾಳ ಹೂಡಿಕೆ ಇರಲಿ, ಜಯದೇವ ಹಾಸ್ಪಿಟಲ್ ಪ್ರಾರಂಭ ಆಗ್ತಾ ಇದ್ದಿರಲಿ, ಇವೆಲ್ಲವೂ ಕೂಡ ಅಭಿವೃದ್ಧಿಯ ಸಾಧನಗಳು. They are all instruments of development. ಅವೇ ಅಭಿವೃದ್ಧಿ ಅಲ್ಲ. ಹಾಗಾದ್ರೆ ಅಭಿವೃದ್ಧಿ ಅಂದ್ರೆ ಏನು? ಅಭಿವೃದ್ಧಿ ಅನ್ನುವಂಥದ್ದು ಮಹಿಳೆಯರನ್ನು ಒಳಗೊಂಡಂತೆ ಜನರನ್ನು ಕೇಂದ್ರವಾಗಿಟ್ಕೊಂಡಂತ ಒಂದು ಪ್ರಕ್ರಿಯೆ. ಅದನ್ನು ನಾವು ಪೀಪಲ್ ಸೆಂಟರ್ಡ್ ಡೆವಲಪ್ಮೆಂಟ್ ಅಂತ ಕರಿತೇವೆ, not income centred development. ಪ್ರಧಾನಮಂತ್ರಿಗಳು, ನಮ್ಮ ವಿತ್ತ ಮಂತ್ರಿ ನಿರ್ಮಲಾ ಸೀತಾರಾಮನ್ ಮತ್ತೆ ಮತ್ತೆ ಭಾರತವು ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡ ಆರ್ಥಿಕತೆ, ಐದನೆಯ ದೊಡ್ಡ ಆರ್ಥಿಕತೆ, $5 ಟ್ರಿಲಿಯನ್ GDP ಆರ್ಥಿಕತೆ ಅಂತ ಹೇಳ್ತಾ ಇರ್ತಾರೆ. ಅವರು ಅಭಿವೃದ್ಧಿಯನ್ನು ಪರಿಭಾವಿಸಿಕೊಂಡಿರುವಂಥದ್ದು ವರಮಾನದಲ್ಲಿ ಏರಿಕೆ ಆಗ್ತಾ ಇರುವಂಥದ್ದು. ಕಲ್ಯಾಣ ಕರ್ನಾಟಕ ಪ್ರದೇಶದ ಯಾದಗಿರಿ ಜಿಲ್ಲೆಯ ಹುಟ್ಟಿದ ಮಕ್ಕಳಲ್ಲಿ 75% ಅಪೌಷ್ಟಿಕತೆಯನ್ನು ಎದುರಿಸ್ತಿದ್ದಾರೆ. ಯಾವುದು ಹಳೆಯ ಅಂಕಿಅಂಶ ಅಲ್ಲ, 2021ರಲ್ಲಿ ನಡೆದಂಥ ಅಧ್ಯಯನದ ಫಲಿತಾಂಶ. 75% ಮಕ್ಕಳು, ಮಕ್ಕಳ ಪೌಷ್ಟಿಕತೆಗೂ ಅವರ ಬೌದ್ಧಿಕ ಬೆಳವಣಿಗೆಗೂ ಶೈಕ್ಷಣಿಕ ಸಾಧನೆಗೂ ಸಂಬಂಧ ಇರ್ತದೆ. SLC ಪರೀಕ್ಷೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಫಲಿತಾಂಶ 97%. 100 ಜನ ಪರೀಕ್ಷೆ ಬರೆದ್ರೆ 97 ಜನ ಪಾಸ್ ಆಗ್ತಾರೆ. ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಲ್ಲಿ 100 ಮಕ್ಕಳು SLC ಬರೆದ್ರೆ 50ರಿಂದ 55 ಜನ ಪಾಸ್ ಆಗ್ತಾರೆ, 45 ಜನ ನಪಾಸ್ ಆಗ್ತಾರೆ. ಶಿಕ್ಷಣದ ಬೆಳವಣಿಗೆ ಇದೆಯಲ್ಲ, ಅದು ಅಭಿವೃದ್ಧಿಯ ಅವಿಭಾಜ್ಯ ಅಂಗ. Education is an integral part of development.
ಇದನ್ನ ಮಾನವ ಅಭಿವೃದ್ಧಿ ಅಂತೇಳಿ ಕರಿತೇವೆ, ಹ್ಯೂಮನ್ ಡೆವಲಪ್ಮೆಂಟ್ ಅಂತೇಳಿ ಕರಿತೇವೆ. ಮಾನವ ಅಭಿವೃದ್ಧಿಯನ್ನು ಕೂಡ ಮಾಪನ.
ಅಭಿವೃದ್ಧಿ ಬಗ್ಗೆ ನಾವು ಮಾತಾಡಿದ್ರೆ ಯಾರು ಸೇರಲ್ಲ, ಯಾಕೆ ಸೇರಲ್ಲ ಅಂಬದ ಬಗ್ಗೆ ಬಹಳ ಚಿಂತನೆ ಮಾಡಿದ್ವಿ. ಅವಾಗ ಗೊತ್ತಾಯ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತು ಕೇಳಬೇಕಾದಂತ ಪರಿಸ್ಥಿತಿ ಬಂತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತು, ಯಾರು ಇತಿಹಾಸ ಓದಲ್ಲ ಅವ್ರು ಇತಿಹಾಸ ಸೃಷ್ಟಿಸಲ್ಲ. ಅದಕ್ಕ ನಮ್ಮ ಭಾಗದ ಇತಿಹಾಸ ತಿಳ್ಕೊಂಬದ್ ಬಹಳ ಅವಶ್ಯ ಇತ್ತು. ಯಾಕಂದ್ರೆ ದೇಶದ್ದು ಇತಿಹಾಸ ಓದೋ ಹೊತ್ತಿಗೆ ನಾವು ಬ್ರಿಟಿಷರ್ ಗುಲಾಮರಿದ್ದೀವಿ ಅಂತ ಓದ್ತೀವಿ. ಆದ್ರೆ ಹೈದರಾಬಾದ್ ಕರ್ನಾಟಕದವ್ರು ಬ್ರಿಟಿಷರ್ ಗುಲಾಮ್ ಇದ್ದಿಲ್ಲ, ನಾವು ಪರ್ಕಿಯರ್ ಗುಲಾಮರ್ ಇದ್ದಿಲ್ಲ. ನಾವು ಯಾರು ಒಪ್ತಿರೋ ಒಪ್ಪಿಲ್ಲೋ, ಯಾಕಂದ್ರೆ ನಮ್ಮ ರಾಜ ನಮ್ಮಲ್ಲೇ ಹುಟ್ಟಿದ್ದ, ನಮ್ಮ ರಾಜ ನಮ್ಮಲ್ಲೇ ಹುಟ್ಟಿದ್ದ, ನಮ್ಮ ರಾಜ ಇದ್ದ ಮೀರ್ ಉಸ್ಮಾನ್ ಅಲಿ ಖಾನ್. ಅದಕ್ಕೆ ನಾವು ಗುಲಾಮರ್ ಹೆಂಗ್ ಆಗ್ತೀವಿ? ಇಷ್ಟೇ ನಾವು ರಾಜಶಾಹಿ ವ್ಯವಸ್ಥೆ ವಿರುದ್ಧ ಇದ್ದೀವಿ, ಪ್ರಜಾಶಾಹಿ ವ್ಯವಸ್ಥೆಗೆ ನಮ್ಮ ರಾಜ ತಕ್ಷಣ ಸೇರಿಲ್ಲ, ಅದಕ್ಕಷ್ಟೇ ವಿರುದ್ಧ ಇದ್ದೀವಿ ನಾವು. ಅದಕ್ಕ ಪ್ರಶ್ನೆ ಈಗ 371ನೇ ಕಲಂ. ಈಗ ನಮ್ಮ ಮೈಸೂರು ರಾಜ್ಯದ ಇತಿಹಾಸ ನಾವು ಪಠ್ಯದಲ್ಲಿ ಓದ್ತೀವಿ, ಬೊಂಬೆ ಕರ್ನಾಟಕದ ಇತಿಹಾಸ ಓದ್ತೀವಿ. 1724ರಿಂದ ಕೆ ನೀಲಾ ಮೇಡಮ್ ಅವರಿಗೆ ನಾ ಹೇಳ ಬಯಸ್ತೀನಿ, 1724ರಿಂದ ಮೀರ್ ಕಮರುದ್ದೀನ್ ಅಲಿ ಖಾನ್, ನಿಜಾಮ್ ಅಲಿ ಖಾನ್, ಅಕ್ಬರ್ ಅಲಿ ಖಾನ್, ಫರ್ಕುಂದ್ ಅಲಿ ಖಾನ್, ತನಾಯತ್ ಅಲಿ ಖಾನ್, ಮೈಬೂಬ್ ಅಲಿ ಖಾನ್, ನಿಜಾಮ್ ಇದು ಉಸ್ಮಾನ್ ಅಲಿ ಖಾನ್, 7 ರಾಜರ ಇತಿಹಾಸ ಇಲ್ಲ. ಮುಸ್ಲಿಂ ರಾಜರಂದ್ರೆ ಇತಿಹಾಸ ಇರ್ಬೇಕು, ರಾಜ ರಾಜನೇ ಯಾರೇ ಇರ್ಲಿ ರಾಜ ರಾಜ ಇತಿಹಾಸ ಇರಬೇಕು. ಅವ್ರ ಕಾಲಕ್ಕೆ ಏನೇನು ಅಭಿವೃದ್ಧಿ ಆಯಿತು, ರಸ್ತೆ ಆದವು, ಬ್ರಿಡ್ಜ್ ಆಯಿತು, MSK mill ಇತ್ತು, ರೈಲ್ವೆ ಲೈನ್ ಆಯಿತು, ಆಕಾಶವಾಣಿ ಇತ್ತು, ತಮ್ಮದೇ ಆದಂಥ ಮಿಲಿಟರಿ ಇತ್ತು, ಪೊಲೀಸ್ ಇತ್ತು, ನಾಣ್ಯ ಇತ್ತು, ಎಲ್ಲ ಇತ್ತು. ಆದ್ರೆ ಅದು ಅಭಿವೃದ್ಧಿ ಬಗ್ಗೆ ನಾವು ಹೇಳಾರ್ದೇನೆ ಲಾಸ್ಟ್ ಟೈಮ್ ನಮ್ಮ ಬ್ರಿಟಿಷರು ಕುತಂತ್ರ ಮಾಡಿ ಭಾರತ ದೇಶಕ್ಕೆ ಸ್ವತಂತ್ರ ಕೊಡ್ಬೇಕಾಯ್ತು ಅಂದ್ರೆ ನಾವು 3 ಶರ್ತ್ ಹಾಕ್ತೀವಿ, ಆ ಶರ್ತ್ ನೀವು ಒಬ್ಬರು ಮಾತ್ರ ಭಾರತ ಸ್ವತಂತ್ರ ಕೊಡ್ತೀವಿ ಅಂತ ಹೇಳಿ ಶರ್ತ್ ಹಾಕಿದ್ರು. ಭಾರತ ದೇಶದಲ್ಲಿರುವಂತ 556 ದೇಶಿ ರಾಜರು ಭಾರತದಾಗ ಸೇರ್ಬೋದು, ಪಾಕಿಸ್ತಾನ ಸೇರ್ಬೋದು, ಅವ್ರು ಸ್ವತಂತ್ರವಾಗಿ ರಾಷ್ಟ್ರವನ್ನು ಮುಂದುವರ್ಸ್ಕೋಬೋದು ಅಂತ ಅವ್ರು ಶರ್ತ್ ಹಾಕಿದ್ರು. ಆ ಶರ್ತ್ ಆಧಾರದ ಮೇಲೆ ಬಹಳಷ್ಟು ಜನ ಸೇರ್ಲಿಲ್ಲ. ಅದರಲ್ಲಿ ನಮ್ಮ ಕಾಶ್ಮೀರ ರಾಜ್ಯ, ಜುನಾಗಢ, ಭೋಪಾಲು ಮತ್ತು ನಮ್ಮ ಹೈದರಾಬಾದ್ ರಾಜ್ಯ. ಅಷ್ಟೇ ಅಲ್ಲದೆ ಸ್ವತಂತ್ರ ಆಯ್ತಲ್ಲ, ಬ್ರಿಟಿಷ್ ಭಾರತ ಕಾಲಕ್ಕೆ ಸ್ವತಂತ್ರ ಆಗ್ಯದ 1947 ಆಗಸ್ಟ್ಕ. ದೇಶಿ ರಾಜರನ್ನ ಆಳ್ತಿದ್ರು, ಆ ಪ್ರದೇಶ ಸ್ವತಂತ್ರ ಆಗಿಲ್ಲ. ಕೆಲವರು 2 ದಿವಸ, ಕೆಲವು 8 ದಿವಸ, ಕೆಲವು ತಿಂಗಳು, ಕೆಲವು 2 ತಿಂಗಳು, 3 ತಿಂಗಳು ಬಿಟ್ಟು ಭಾರತ ಸೇರಿದ್ರು. ನಮ್ಮ ರಾಜ್ಯ 1 ವರ್ಷ 1 ತಿಂಗಳ 2 ದಿವಸ ಆದ್ಮೇಲೆ 17 ವರ್ಷದಾಗ ಭಾರತ ದೇಶದಾಗ ಸೇರಿತು. ಯಾಕಿದು ಮಾತು ಹೇಳ್ತಾ ಇದ್ದೆ ಅಂದ್ರ, 1919ರಲ್ಲಿ ಮೀರ್ ಉಸ್ಮಾನ್ ಅಲಿ ಖಾನ್ ಅವರು ನಮ್ಮ ಒಂದು ಪ್ರದೇಶಕ್ಕೆ ಮುಲ್ಕಿ ರೂಲ್ ಜಾರಿಗೆ ತಂದಿದ್ರು. ಯಾಕೆ ಜಾರಿಗೆ ತರಬೇಕಾಯ್ತಂದ್ರ, ಹೈದರಾಬಾದ್ ರಾಜ್ಯ ನಿಮ್ಗೆ ಗೊತ್ತಿರ್ಬೋದು, 8 ತೆಲಂಗಾಣ ಜಿಲ್ಲೆಗಳು, 3 ಕರ್ನಾಟಕ ಜಿಲ್ಲೆಗಳು, 5 ಮಹಾರಾಷ್ಟ್ರ ಜಿಲ್ಲೆಗಳು, ಈ ರೀತಿ 16 ಜಿಲ್ಲೆಗಳದ್ದು ಒಂದು ರಾಜ್ಯ ಇತ್ತು. ಆ ರಾಜ್ಯದಲ್ಲಿ ಏನದಲ್ಲ ಕೆಲಸ ಮಾಡೋಂಥ ಜನ ಎಲ್ಲ ಉನ್ನತ ಅಧಿಕಾರಿಗಳೆಲ್ಲ ಅಫ್ಘಾನಿಸ್ತಾನ, ಟರ್ಕಿ ಏನದಲ್ಲ ಮತ್ತು ಉತ್ತರ ಪ್ರದೇಶ, ದಿಲ್ಲಿ ಮುಂತಾದ ಕಡೆಯವರೇ ಇರ್ತಿದ್ರು. ಅದಕ್ಕೆ ನಮ್ಮ ರಾಜ್ಯ ನಮ್ಮ ಜನರು ಒತ್ತಾಯ ಮಾಡಿದ್ರು, ಮನವರಿಕೆ ಮಾಡಿದ್ರು. ಏನಂದ್ರೆ ಎಲ್ಲಾ ಜನ 90% ಜನ ಎಲ್ಲ ಆಫೀಸರ್ಸು ಮತ್ತು 2ನೇ ದರ್ಜೆ 3ನೇ ದರ್ಜೆ ಆ ಕಡೆನವರೇ ಕೆಲಸ ಮಾಡ್ತಾ ಇದ್ದಾರೆ, 4ನೇ ದರ್ಜೆದವ್ರು ಮಾತ್ರ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದಾಗ ಅವ್ರೇನದಲ್ಲ, ನೀವು ಇದ್ರ ಬಗ್ಗೆ ಒಂದು ಪ್ರಸ್ತಾವನೆ ಕೊಡು ಅಂದಾಗ ಪ್ರಸ್ತಾವನೆ ಕೊಟ್ಟಾಗ 1919ರಲ್ಲಿ ಮುಲ್ಕಿ ರೂಲ್ ಜಾರಿಗೆ ತಂದ್ರು. ಮುಲ್ಕಿ ರೂಲ್ ಅಂದ್ರೆ ಸ್ಥಳೀಯರಿಗೆ ಮೀಸಲಾತಿ, ಉರ್ದುದಾಗ ಮುಲ್ಕಿ ಅಂದ್ರೆ ಸ್ಥಳೀಯರಿಗೆ ಮೀಸಲಾತಿ. ಆ ಮುಲ್ಕಿ ರೂಲ್ ಆಧಾರ ಮೇಲೆ ಏನದಲ್ಲ 371ನೇ ಕಲಂ ಸಂವಿಧಾನ ರಚನಾ ಸಭೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಳವಡಿಸಿದ್ರು. ಆ ಮುಲ್ಕಿ ರೂಲ್ ಆಧಾರ ಮೇಲೆ ಸೇರಿಸಿದ್ರು. ಅದಕ್ಕ ಸ್ವತಂತ್ರ ಆದ ನಂತರ ನಾವು 8 ವರ್ಷ ಹೈದರಾಬಾದ್ ರಾಜ್ಯದಲ್ಲೇ ಇದ್ದೀವಿ. 1956ರಲ್ಲಿ ಭಾರತ ದೇಶದ ಏನು 8 ರಾಜ್ಯಗಳಿಗೆ 371ನೇ ಕಲಂ ಕೊಡ್ಬೇಕಂತ ನಿರ್ಧಾರ ಆಗಿತ್ತು. ಅದರಲ್ಲಿ ಹೈದರಾಬಾದ್ ರಾಜ್ಯನೂ ಇತ್ತು. ಹೈದರಾಬಾದ್ ಇತ್ತು. ಈಶಾನ್ಯ ರಾಜ್ಯಗಳದಾಗ ಮಣಿಪುರ, ಮೇಘಾಲಯ, ಮಿಜೋರಾಮ್, ಅಸ್ಸಾಮು, ಅರುಣಾಚಲ್ ಪ್ರದೇಶ, ಆಮೇಲೆ ಗುಜರಾತ್, ಮಹಾರಾಷ್ಟ್ರ, ಹೈದರಾಬಾದ್ ರಾಜ್ಯನೂ ಇತ್ತು. ಗೋವಾ ಮತ್ತು ಸಿಕ್ಕಿಂ ಆಮೇಲೆ ಸೇರಿದ್ದು ನಮ್ಮ ಭಾರತ ದೇಶದಾಗ, ಆ ವಿಷಯ ಬೇರೆ. ಆದ್ರೆ ನಾವು ಭಾರತ ದೇಶದ ಹೈದರಾಬಾದ್ ರಾಜ್ಯದಲ್ಲಿ ಇದ್ದೀವಿ. ಆ ಸಂದರ್ಭದಲ್ಲಿ ಭಾಷಾ ಆಧಾರಿತ ರಾಜ್ಯಗಳಾಗಬೇಕಂತ ಹೇಳಿ ನಮ್ಮ ದೇಶದಲ್ಲಿ ಚಳವಳಿ ಆರಂಭ ಆಯಿತು. ಮೊಟ್ಟ ಮೊದಲು ಮದ್ರಾಸ್ ರಾಜ್ಯದಲ್ಲಿ, ಯಾಕಂದ್ರೆ ಈಗಿನ ಆಂಧ್ರ ಜನರು ಮದ್ರಾಸ್ ರಾಜ್ಯದಲ್ಲಿ ಇದ್ರು. ತಮಿಳರಿಂದ ಬಹಳ ಶೋಷಣೆ ಆಗ್ತಿದೆ, ಅನ್ಯಾಯ ಆಗ್ತಿದೆ, ಆದ್ರೆ ನಮ್ಮ ಪ್ರತ್ಯೇಕ ಆಂಧ್ರ ಪ್ರದೇಶ ಬೇಕಂತೇಳಿ ಪೊಟ್ಟಿ ರಾಮುಲು ಅವರು ಅಮರಣ ಉಪವಾಸ ಕೂತಿದ್ರು. ಕುಂತಾಗ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮತ್ತು ಸರ್ದಾರ್ ಪಟೇಲ್ ಅವರು ಗಂಭೀರವಾಗಿ ಪರಿಗಣಿಸಿದ್ರು. ಯಾಕೆ ಗಂಭೀರತೆ ಐತಂದ್ರೆ ಅವ್ರು ಅಮರಣ ಉಪವಾಸ ಕುಂತು ಅವ್ರು ಏನದಲ್ಲ ಮರಣ ಹೊಂದಿದ್ರು.
ಜೊತೆಗೆ ನರಳುವಂಥವ್ರು. ಯಾದಗಿರಿಯಲ್ಲಿ 57, ಕರ್ನಾಟಕದಲ್ಲಿ ಸರಾಸರಿಯಾಗಿ 47.8% ಈ ಅನಿಮಿಯದ ಪ್ರಾಬ್ಲಮ್ ಇದೆ ಅಂತ ನಾನು. ಈ ಕಾರಣದಿಂದಾಗಿ ಬಹಳಷ್ಟು ಜನ ಬಾಣಂತಿಯರುಗಳು ಗರ್ಭ ಧರಿಸಿದ ಮೇಲೆ ಬಾಣಂತಿಯರುಗಳ ಹೆರಿಗೆಯ ಮೇಲೂ ಅದು ಬಹಳ ದೊಡ್ಡ ಪರಿಣಾಮ ಬೀರ್ತಾ ಇದೆ. ಅದನ್ನು ನಾವು ಒಂದು ಇವೆರಡನ್ನು ಕೂಡ ಗಮನಿಸಬೇಕು. ಹುಟ್ಟುವಂತ ಮಕ್ಕಳುಗಳು ಒಂದು ವರ್ಷ ತುಂಬುವ ಮೊದಲನೇ 1,000 ಮಕ್ಕಳಲ್ಲಿ 50ಕ್ಕಿಂತ ಹೆಚ್ಚಿನ ಮಕ್ಕಳುಗಳು ಸಾವನ್ನಪ್ತಾರೆ. ಯಾಕಂದ್ರೆ ಈ ಅಪೌಷ್ಟಿಕತೆಯ ಒಂದು ಪರಿಣಾಮವಾಗಿ ಅಂತ ಅನ್ನುವಂಥದ್ದು.
ಹೀಗಾಗಿ ನಮಗೆ ಈ ಹಿಂದುಳಿದಿರುವಿಕೆ ಅನ್ನುವಂಥದ್ದೇನಿದೆ ಅದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಾಮಾನ್ಯ ವರ್ಗಗಳನ್ನು ನೋಡುವಾಗ ಕೂಲಿಕಾರರು, ದುಡಿಯುವಂಥ ಜನರುಗಳು ಅಂತಂದೇಳಿ ಕಾಣುವಾಗ್ಲೂ ಕೂಡ ಈ ಸಮಾಜದ ಒಳಗಡೆಯಲ್ಲಿ ಮಹಿಳೆ ಮತ್ತು ಪುರುಷರ ಕುರಿತಾದಂತಹ ಈ ತಾರತಮ್ಯದ ದೃಷ್ಟಿಕೋನವೂ ಕೂಡ ಬಹಳ ದೊಡ್ಡ ರೀತಿಯಲ್ಲಿ ಪರಿಣಾಮ ಮಹಿಳೆಯರ ಮೇಲೆ ಆಗ್ತಾ ಇದೆ ಅನ್ನೋಂಥದ್ದು. ಯಾಕೆಂದ್ರೆ ನಮಗೆ ಹಿಂದೆ ಸುಶೀಲಾ ಗೋಪಾಲನ್ ಅವರು ಈ ಭಾಗದಲ್ಲಿ ಒಂದು ಚುನಾವಣೆ ಪ್ರಚಾರಕ್ಕೆ ಇದು ಬಂದಾಗ ನಾವು ಬಳ್ಳಾರಿ ಇದರಲ್ಲೆಲ್ಲ ಕಂಟೆಸ್ಟ್ ಮಾಡಿದಾಗ ಅಲ್ಲಿ ಅವರು ಹಳ್ಳಿಗಳಲ್ಲಿ ಒಂದು ಮಾತನ್ನ ಹೇಳ್ತಿದ್ರು, ಈ ಬೆಲೆ ಏರಿಕೆ ಬಾಧೆ ಹೆಂಗಿರ್ತದೆ ಅಂತ ಅನ್ನೋದನ್ನು. ಅವರು ಹೇಳುವಾಗ ಬೆಲೆಗಳು ಹೆಚ್ಚಾದ್ರೆ ಆದಾಯ ನಮಗೆ ಅದೇ ಇರುತ್ತೆ, ಖರೀದಿ ಮಾಡುವಂಥ ವಸ್ತುಗಳು ಕಡಿಮೆ ಆಗ್ತವೆ, ಅಡಿಗೆ ಮಾಡಿದಂಥ ತಾಯಂದಿರುಗಳು ಅವರು ಅಡಿಗೆ ಮಾಡಿಡ್ತಾರೆ, ಮೊದಲು ಗಂಡನಿಗೆ ಬಡಿಸ್ತಾರೆ, ಮಕ್ಕಳಿಗೆ ಬಡಿಸ್ತಾರೆ, ಕೊನೆಗೆ ಏನಾದರೂ ಉಳಿದ್ರೆ ಇವರು ತಿಂತಾರೆ. ಇದರ ಪರಿಣಾಮ ಹೆಂಗೆ ಆರ್ಥಿಕವಾದಂಥ ಹೊರೆ ಒಂದು ಅದರ ಪರಿಣಾಮ ಆಗ್ತದೆ ಅಂತಂದು ಹೇಳಿದಾಗ ಬಹಳಷ್ಟು ಜನ ಸಭೆಗಳಲ್ಲಿ ಕಣ್ಣೀರು ಹಾಕ್ತಾ ಇದ್ರು ಅಂತ ಅನ್ನೋದನ್ನು ಗಮನಿಸಿದಾಗ ಇವತ್ತು ಹೊಟ್ಟೆ ತುಂಬ ಉಣ್ಣೋದಕ್ಕೂ ಕೂಡ ನಮ್ಮ ಮಹಿಳೆಯರಿಗೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅನ್ನುವಂಥದ್ದು ಈ ಅಪೌಷ್ಟಿಕತೆಯ ಬಹಳ ಮುಖ್ಯವಾದಂಥ ಒಂದು ಅಂಶ ಆಗಿರ್ತದೆ ಅಂತ ನಾನು. ಈ ಅಪೌಷ್ಟಿಕತೆಯ ಕಾರಣದಿಂದಲೂ ಕೂಡ ಮಕ್ಕಳ ಕಲಿಕೆಯ ಮೇಲೆ ಅದು ಪರಿಣಾಮ ಬೀರ್ತಾ ಇದೆ ಅಂತ ಅನ್ನುವಂಥ ಅಂಶವನ್ನು ಕೂಡ ನೋಡಿದ್ದಾರೆ. ಯಾಕೆಂದ್ರೆ ಹೊಟ್ಟೆ ತುಂಬ ಚೆನ್ನಾಗಿ ಊಟ ಮಾಡಿಕೊಂಡು ಪೌಷ್ಟಿಕವಾಗಿದ್ದರೆ ಕಲಿಯುವಿಕೆಯ ಒಂದು ಗುಣಮಟ್ಟವೂ ಕೂಡ ಉತ್ತಮವಾಗಿರ್ತದೆ, ಕಲೀಲಿಕ್ಕೆ ನಮಗೆ ಹೆಚ್ಚು ಅವಕಾಶಗಳು ಸಿಗ್ತವೆ. ಆದರೆ ಅಂಥದ್ರಲ್ಲಿನೇ ಮಕ್ಕಳಿಗೆ ನಾವು ಅಪೌಷ್ಟಿಕತೆಯಿಂದ ಇದ್ದರೆ ಅದನ್ನು ನಾವು ಖಂಡಿತವಾಗ್ಲೂ ಶಿಕ್ಷಣದಲ್ಲೂ ಕೂಡ ಪ್ರಗತಿಯನ್ನ ಸಾಧಿಸೋದಕ್ಕೆ ಆಗೋದಿಲ್ಲ ಅಂತ ಅನ್ನುವಂಥ ಒಂದು ಅಂಶ. ಹಾಗೆಯೇ ಮಹಿಳೆಯರ ವಿಷಯದಲ್ಲಿ ಸಾಕ್ಷರತೆಯ ಒಳಗಡೆಯಲ್ಲೂ ಕೂಡ ಬಹಳ ಒಂದು ಡಿಸ್ಪ್ಯಾರಿಟಿ ಅನ್ನುವಂಥದ್ದು ಕೂಡ ಇದೆ. ಅದರಲ್ಲಿ ಸಾಕಷ್ಟು ಅಂಕಿಅಂಶಗಳನ್ನು ಕೂಡ ಇಲ್ಲಿದ್ದಾವೆ. ಎಲ್ಲ ಅಂಕಿಅಂಶಗಳಿಂದ ದಿಗಿಲು ಪಡಿಸುವಂಥದ್ದು ಏನಿಲ್ಲ, ಇದೇನು ಪರಿಸ್ಥಿತಿ ಇಲ್ಲ ಅಂತ ನಾನು ಅನ್ಕೊಳ್ತೇನೆ. ತುಂಬಾ ಕಡಿಮೆ ಇದೆ. ಕರ್ನಾಟಕದಲ್ಲಿ 73% ಒಂದು ಯಾವುದು 15ರಿಂದ 49 ವಯಸ್ಸಿನ ಮಹಿಳೆಯರಲ್ಲಿ ಸಾಕ್ಷರತೆ, ಅಕ್ಷರ ವಿದ್ಯಾಭ್ಯಾಸ ಇದೆ ಅಂತಂದು ಹೇಳಿದ್ರೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಅದಕ್ಕಿಂತಲೂ ಬಹಳ ಕಡಿಮೆ ಇದೆ ಅಂತಂದನ್ನುವಂಥದ್ದು. ಮತ್ತೆ
ಎಲ್ಲ ನಮ್ಮ ನಾಯಕರುಗಳು ಅದಕ್ಕೆ ತದ್ವಿರುದ್ಧವಾಗಿ ನಡ್ಕೊಂಡಿದ್ದಾರೆ ಅನ್ನೋದನ್ನ ನೆನಪು ಮಾಡೋದಕ್ಕೋಸ್ಕರ ನಾನು ಈ ಮಾತನ್ನ ಹೇಳ್ತಾ ಇದ್ದೇನೆ. ಪಕ್ಕಾ ತದ್ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ಅದರ ಭಾಗವಾಗಿ ಇವತ್ತು ಗುರುಶಾಂತ್ ಅವರು ಬಹಳ ವಿವರವಾಗಿ ಹೇಳಿದ್ದಾರೆ, ಹೇಗೆ ಜಾತಿ ದೌರ್ಜನ್ಯ ನಡೀತದೆ, ಲಿಂಗ ತಾರತಮ್ಯ ನಡೀತಾ ಇದೆ, ಹೇಗೆ ಜನ ಹಸಿವಿನ ಸಾವುಗಳಿಗೆ ಪಕ್ಕ ಆಗ್ತಾ ಇದ್ದಾರೆ ಅಂತಕ್ಕಂಥ ಅಂಶವನ್ನ ಹೇಳಿದ್ದಾರೆ. ಎಲ್ಲ ಪ್ರಾದೇಶಿಕ ಅಸಮತೋಲನ ನಿವಾರಣೆ ಮಾಡೋದಕ್ಕೆ ಸಾಕಷ್ಟು ಹಣ ಕೊಟ್ಟರು, ಬೇರೆ ಬೇರೆ ಸಂಸ್ಥೆಗಳನ್ನ ನಿರ್ಮಾಣ ಮಾಡಿದ್ರು. ಆದ್ರೆ ಒಂದು ಪ್ರಶ್ನೆ ಹಂಗೆ ಉಳಿದಿದೆ, ಏನಂದ್ರೆ ಈ ಭಾಗದ ಜನ ವಲಸೆ ಹೋಗ್ತಾನೆ ಇದ್ದಾರೆ, ಇಲ್ಲಿ ಬದುಕಕ್ಕಾಗಲ್ಲ ಅಂತ. ಅಂದ್ರೆ ಯಾರ ಅಭಿವೃದ್ಧಿಯನ್ನು ನೀವು ಮಾಡ್ತಾ ಇದ್ದೀರಿ?
ನಮ್ಮಲ್ಲಿ ವಿಜಯನಗರ ಕಾಲೇಜಲ್ಲಿ ನಾನು ಓದಬೇಕಾದಾಗ SS ಹಿರೇಮಠರು ಅಂತ ನಮ್ಮ ಪ್ರೊಫೆಸರ್ ಇದ್ರು. ಅವ್ರು ಹೇಳ್ತಾ ಇದ್ರು ಯಾವಾಗಲೂ ಅವ್ರ ಭಾಷಣ ಮಾಡುವಾಗೆ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಒಂದು ಗಾದೆ ಮಾತು ಹೇಳುವಾಗ, ಯಾರ ಕೈ ಕೆಸರು ಯಾರ ಬಾಯಿ ಮೊಸರು ಅಂತ ಒಂದು ಪ್ರಶ್ನೆ ಮಾಡ್ತಾ ಇದ್ರು. ಇಲ್ಲಿ ಕೂಡ ಅಭಿವೃದ್ಧಿ ಅಂತ ಹೇಳಿದ್ರೆ ಯಾರ ಅಭಿವೃದ್ಧಿ ಅಂತ ನಾವು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಯಾರ ಅಭಿವೃದ್ಧಿ? ಆಂಧ್ರದ ಒಬ್ಬ ಪ್ರಜಾಕವಿ ಹೇಳ್ತಾರೆ, ಗುರುಜಾಡ ಅಪ್ಪಾರಾವ್ ಅಂತೇಳಿ, ದೇಶದ ಅಭಿವೃದ್ಧಿ ಅಂದ್ರೆ ಏನು, ದೇಶ ಅಂದ್ರೆ ಏನು ಅಂತ ಅವ್ರು ವಿಶ್ಲೇಷಣೆ ಮಾಡ್ತಾರೆ. ದೇಶಮಂಟೆ ಮಟ್ಟಿ ಕಾದೋಯ್, ದೇಶಮಂಟೆ ಮನುಷ್ಯರು ಪ್ರಜಲು. ಅಂದ್ರೆ ದೇಶ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಮಣ್ಣು, ಕಲ್ಲು, ಗುಡ್ಡ, ನದಿ, ನೀರು, ಕಾಡು ಅಲ್ಲ, ಅಲ್ಲಿ ವಾಸ ಮಾಡ್ತಕ್ಕಂಥ ಜನ. ದೇಶದ ಅಭಿವೃದ್ಧಿ ಅಂದ್ರೆ ಜನರ ಅಭಿವೃದ್ಧಿ ಅಂತಕ್ಕಂಥ ಸಂದೇಶವನ್ನ ಅವ್ರು ಕೊಡ್ತಾರೆ. ಆದ್ರೆ ಇಲ್ಲಿ ನಾವು ನೋಡ್ತಾ ಇರೋದು ಅದಕ್ಕೆ ತದ್ವಿರುದ್ಧವಾದಂಥ ವಿಚಾರ. ಯಾಕೆ ಹಿಂಗಾಗ್ತಾ ಇದೆ? ನಾನು 4 ಅಂಶಗಳನ್ನು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ, ಯಾಕಂದ್ರೆ ವಿಚಾರ ಸಂಕಿರಣ ಆಗಿರೋದ್ರಿಂದ ನಾನು ಹಾಗೆ ಮುಕ್ತಾಯ ಮಾಡೋದು ಸರಿಯಲ್ಲ ಅಂತೇಳಿ. ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದ ಕೂಡಲೇ ಒಂದು ಲೆಕ್ಕಾಚಾರ ಇತ್ತು. ಬ್ರಿಟಿಷರು ಬಂಡವಾಳದಾರರು, ಅವರು ಪ್ರಗತಿಪರರು, ನಮ್ಮ ದೇಶದಲ್ಲಿ ಪಾಳೆಗಾರಿ ಸಮಾಜ ಇತ್ತು, ಅವರು ಸಮಾಜಕ್ಕೆ ಬದಲಾವಣೆಯನ್ನು ಕೊಡ್ತಾರೆ ಅಂತೇಳಿ ಒಂದು ನಿರೀಕ್ಷೆನೂ ಕೂಡ ಇತ್ತು. ಆದರೆ ಬ್ರಿಟಿಷರು ಇಲ್ಲಿರ್ತಕ್ಕಂಥ ಪಾಳೆಗಾರಿ ದೊರೆಗಳನ್ನ ತಮ್ಮ ಸಾಮಂತರನ್ನ ಮಾಡಿಕೊಂಡ್ರು. ನಿಜ, ಬ್ರಿಟಿಷ್ ಸಂಸ್ಥಾನ ನಮ್ಮ ದೇಶದಲ್ಲಿದ್ದದ್ದು 500, ಬ್ರಿಟಿಷರ ಸಾಮ್ರಾಜ್ಯದಲ್ಲಿ 554 ಜನ ರಾಜರು ಕೂಡ ಅವರ ಸಾಮಂತರಾಗಿ ಜೀವನ ಮಾಡ್ತಾ ಇದ್ರು. ಅವರು ಇಷ್ಟು ದೊಡ್ಡ ಪ್ರಮಾಣದ ಒಂದು ದೇಶ ಏನಿದೆ, ಸುಮಾರು 6 ಲಕ್ಷ ಹಳ್ಳಿಗಳು, 30 ರಾಜ್ಯಗಳು, ಸಾವಿರಾರು ಜಿಲ್ಲೆಗಳು ಇರ್ತಕ್ಕಂಥ ಈ ದೇಶವನ್ನ ಹೇಗೆ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋದು ಅಂತೇಳಿ ಯೋಚನೆ ಮಾಡಿ ಅವರು ಜಮೀನ್ದಾರಿ ಜಾಗೀರ್ದಾರಿ ವ್ಯವಸ್ಥೆಯನ್ನ ಜಾರಿಗೆ ತಂದರು. ಈ ಭಾಗದಲ್ಲಿರ್ತಕ್ಕಂಥ ಬಹುದೊಡ್ಡ ಸಮಸ್ಯೆ ಅಂದ್ರೆ ಈ ಜಮೀನ್ದಾರಿ ಜಾಗೀರ್ದಾರಿ ವ್ಯವಸ್ಥೆಯಿಂದ ಶುರುವಾಗಿರ್ತಕ್ಕಂಥದ್ದು. ಅದನ್ನ ಹೈದರಾಬಾದ್ ಸಂಸ್ಥಾನದ ನಿಜಾಮರು ದೊಡ್ಡ ಪ್ರಮಾಣದಲ್ಲಿ ಈ ಭಾಗದಲ್ಲಿ ಅದನ್ನ ಜಾರಿಗೆ ತಂದರು. ಹೀಗಾಗಿ ಆ ಜಮೀನ್ದಾರಿ ಜಾಗೀರ್ದಾರಿ ವ್ಯವಸ್ಥೆಯ ಫಲಾನುಭವಿಗಳು ಇವತ್ತು ಯಾರು ದೊಡ್ಡ ಪ್ರಮಾಣದಲ್ಲಿ ರಾಜಕಾರಣದಲ್ಲಿದ್ದಾರೆ ಅವರೇ. ಈ ಭಾಗದ ಗೌಡರು, ದೇಸಾಯಿಗಳು, ಈ ಭಾಗದಲ್ಲಿರ್ತಕ್ಕಂಥ ಕುಲಕರ್ಣಿಗಳು, ಯಾರು ಕಂದಾಯ ಅಧಿಕಾರಿಗಳಾಗಿದ್ರು ಅವರೆಲ್ಲ ಜಮೀನ್ದಾರರಾಗಿ ಡೆವಲಪ್ ಆಗಿದ್ದಾರೆ. ಆ ಜಮೀನ್ದಾರ ಡೆವಲಪ್ ಆದ್ಮೇಲೆ ಈ ಭಾಗದ ದಲಿತರ ಮೇಲೆ, ಈ ಭಾಗದ ಮಹಿಳೆಯರ ಮೇಲೆ ಅತಿ ದೊಡ್ಡ ದಾಳಿ ಶುರುವಾಗಿದೆ ಅಂತಕ್ಕಂಥ ಅಂಶವನ್ನ ನಾವು ಮರಿಬಾರದು. ಸೊ ಅದರಿಂದ ಅದರ ವಿರುದ್ಧ ಸ್ವಾತಂತ್ರ್ಯ ಹೋರಾಟ ನಡೀತು, ಸ್ವಾತಂತ್ರ್ಯ ಬಂತು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಕಾಂಗ್ರೆಸ್ ಬಂದ ಮೇಲೆ ಜನ ಹೋರಾಟ ನಡೆಸಿದರು, ಉಳುವವನೇ ಭೂಮಿ ಒಡೆಯ ಆಗ್ಬೇಕು ಅಂತೇಳಿ. ಭೂಮಿ ಒಡೆಯ ಆದ್ನ ಉಳುವವನು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಜಮೀನ್ದಾರನ್ನ ಬಂಡವಾಳಶಾಹಿ ಭೂಮಾಲಕರಾಗಿ ಬದಲಾವಣೆ ಮಾಡಿದರು. ನಿಜ, ನಾವು ಅವ್ರ ಮನೆಯಲ್ಲಿ ಸಂಬಳಕ್ಕೆ ಇರಕ್ಕಾಗಲ್ಲ, ನಾವು ಸ್ವತಂತ್ರ ಆಗಬೇಕು, ನಮ್ಮ ಕಾಲ ಮೇಲೆ ನಾವು ನಿಂದಿರಬೇಕು ಅಂತ ಹೇಳಿದ್ರೆ ನಮ್ಗೆ ಜಮೀನು ಕೊಡ್ಬೇಕು ಅಂತ ಜನ ಹೋರಾಟ ಮಾಡಿದ್ರು. ಜಮೀನು ಕೊಟ್ರ ಕರ್ನಾಟಕದಲ್ಲಿ? ಜಮೀನು ಕೊಡ್ಲಿಲ್ಲ. ಬದಲಿಗೆ ಈ ಭೂಮಾಲಕರನ್ನ ಬಂಡವಾಳಶಾಹಿ ಭೂಮಾಲಕರಾಗಿ ಬದಲಾವಣೆ ಮಾಡಿದರು. ಹೌದಪ್ಪ, ನೀವು ಅವ್ರ ಮನೆಯಲ್ಲಿ ಸಂಬಳಕ್ಕೆ ಇರೋದು ಬೇಡ, ಆದ್ರೆ ನೀವು ಕೂಲಿಯಾಗಿ ದುಡಿಬಹುದಲ್ಲ. ಈ ಭೂಮಾಲಕರಿಗೆ ನಿಮ್ ಕೈಲಿ ದುಡಿಯಕ್ಕಾಗಲ್ಲ, ನೀವು ಟ್ರಾಕ್ಟರ್ ಇಟ್ಕೋಬಹುದಲ್ಲ, ನೀವು ಆಧುನಿಕ ಬೇಸಾಯ ಮಾಡ್ಬೋದಲ್ಲ ಕೂಲಿಕಾರನ್ನ ಬಳಸ್ಕೊಂಡು ಅಂತೇಳಿ ಈ ರೀತಿಯಲ್ಲಿ ಬದಲಾವಣೆ ಮಾಡಿದರೆ ಹೊರತಾಗಿ ನಿಜವಾಗ್ಲೂ ಕೂಡ ಈ ಭಾಗದ ಜನಗಳಿಗೆ ಸ್ವಾವಲಂಬಿ ಬದುಕನ್ನ ಕೊಡ್ಲಿಲ್ಲ. ಪರಂಪರೆಯಿಂದ ಇಲ್ಲಿಯ ಜನ ಪರಾವಲಂಬಿಗಳಾಗಿರೋದ್ರಿಂದ ಇವತ್ತು ಈ ಪ್ರದೇಶ ಹಿಂದುಳಿದಿದೆ ಅಂತಕ್ಕಂಥ ಅಂಶವನ್ನ ನಾವು ಮರಿಬಾರದು ಬಂಧುಗಳೇ. ಇವತ್ತಿಗೂ ಕೂಡ ನಮ್ಮ ಮಹಿಳೆಯರು ಯಾಕೆ ಲಿಂಗ ತಾರತಮ್ಯವನ್ನು ಎದುರಿಸ್ತಾ ಇದ್ದಾರೆ, ನಮ್ಮ ದಲಿತರು ಯಾಕೆ ಈ ತಾರತಮ್ಯವನ್ನು ಎದುರಿಸ್ತಾ ಇದ್ದಾರೆ, ಶೂದ್ರ ಸಮುದಾಯದ ಬಡವರು ಯಾಕೆ ಈ ತಾರತಮ್ಯವನ್ನು ಎದುರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಅವರು ಪರಾವಲಂಬಿಗಳು, ಸ್ವಾವಲಂಬಿಗಳಲ್ಲ. ಅವ್ರ ಕಾಲ ಮೇಲೆ ಅವ್ರು ನಿಂತು ಅವ್ರ ಬದುಕನ್ನು ಅವ್ರು ರೂಪಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇವತ್ತು ಅಭಿವೃದ್ಧಿಯ ಮಾನದಂಡ ಅಂತಕ್ಕಂಥದ್ದು, ಅಭಿವೃದ್ಧಿಯ ಫಲ ಅಂತಕ್ಕಂಥದ್ದು ಈ ಸ್ವರೂಪದಲ್ಲಿ ಸಿಕ್ಕಾಗ ಮಾತ್ರ ರಾಜ್ಯ, ದೇಶ ಮತ್ತೆ ಈ ಭಾಗ ಅಭಿವೃದ್ಧಿ ಆಗ್ತದೆ ಹೊರತಾಗಿ ಇಲ್ಲದ್ರೆ ಇಲ್ಲ ಅಂತಕ್ಕಂಥ ಅಂಶವನ್ನು ನಾವು ಗಮನಿಸಬೇಕು.